ಜನ ಮೋದಿಗೋಸ್ಕರ ವೋಟ್ ಮಾಡಿದ್ದಾರೆ, ನಾವು ಕೆಲಸ ಮಾಡಿದ್ದೇವೆ. ಹಿಂದೆ ಎಲ್ಲ ನಮ್ಮ ಪಾರ್ಟಿಯಿಂದಲೇ ಆಯ್ಕೆಯಾದಂಥವ್ರು ಎಷ್ಟು ಸರ್ತಿ ಇಲ್ಲಿ ಬಂದು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ನಾನು ಮನಸ್ಸಿಗೆ ತುಂಬ ಬೇಸರ, ನೋವಿನಿಂದಲೇ ಸ್ಪರ್ಧಿಸ್ತಾ ಇರೋದು. ಅವರ ಜೊತೆ ಕೆಲಸ ಮಾಡಿದ್ದೇನೆ ನಾನು. ಅಷ್ಟಾಗಿಯೂ ನನಗೆ ಯಾಕೆ ತಪ್ಪಿತ್ತು ಅಂತ ಆಶ್ಚರ್ಯ ಇವತ್ತಿಗೂ ನನಗೆ ಗೊತ್ತಿಲ್ಲ, ಇನ್ನೂ ಅದಕ್ಕೆ ಉತ್ತರ ಸಿಗಲಿಲ್ಲ ಯಾಕೆ ಅಂತ. ಅಲ್ಲ, ನನ್ನ ಗ್ರಹ ದೋಷ ಇದು ಸರಿ ಇಲ್ವಾ, ಜಾತಕ ಸರಿ ಇಲ್ವಾ ಎಂತ ಗೊತ್ತಿಲ್ಲ, ಕೇಳಲಿಕ್ಕೆ ಹೋಗಲಿಲ್ಲ. ಅಂದರೆ ಸಿಟ್ಟಿಂಗ್ ಇದ್ದೆ, ಸಿಗ್ತದೆ ಎಂದು ವಿಶ್ವಾಸದಲ್ಲಿದ್ದೆ, ಈಗ ಆಗ್ತದೆ ಅಂತ ಗೊತ್ತಿಲ್ಲ ನನಗೆ. It was shocking. Srinivas Shettar last minute ಇಲ್ಲ ಹೇಳಿತು, ಎರಡು ಬ್ರಾಹ್ಮಣ ಆಗೋದಿಲ್ಲ ಅಂದರು. ಆಮೇಲೆ ಮಾತಾಡಲಿಕ್ಕೆ ಶುರು ಮಾಡಿದೆ ಶ್ರೀನಿವಾಸ್ ಶೆಟ್ಟರ್, ಇಲ್ಲ ಇಲ್ಲ ಯಾರು ನಿಮ್ಗೆ ತಪ್ಪಿಸೋದಿಲ್ಲ, ನೀವು ಪರ್ಫಾರ್ಮಿಂಗ್ MLA, ಎರಡು ಬ್ರಾಹ್ಮಣರಾದ್ರು ನಿಮ್ಗೆ ಕೊಡ್ತೇವೆ ಅಂದರು. ನಾನು ನಾಮಪತ್ರವನ್ನು ಸಲ್ಲಿಸಿ ಬಂದಿದ್ದೇನೆ. 23ನೇ ಇಸ್ವಿಯಲ್ಲಿ ವಿಧಾನಸಭೆ ಚುನಾವಣೆ ಬರುವಾಗ ನಾನೇ ಮತ್ತೊಮ್ಮೆ ಅಭ್ಯರ್ಥಿ ಅಂತ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿ, ಬೂತ್ ಸಂಗಮ ಅಂತ ಪ್ರತಿ ಬೂತಿಂದ ಮಾಡಿ ಎಲ್ಲ ಮಾಡಿದರು. ಕೊನೆಯ ಕ್ಷಣದಲ್ಲಿ ನನಗೆ ಟಿಕೆಟನ್ನು ನಿರಾಕರಿಸಲ್ಪಟ್ಟಿತು ಪಕ್ಷದಿಂದ. ನನಗೆ ತುಂಬ ಬೇಸರ ಆಯಿತು ಆ ದಿವಸ. ಆದರೆ ನಾನು ಪಕ್ಷ ನಿಷ್ಠೆಯನ್ನು ಬದಲಿಸಲಿಲ್ಲ. ಪಕ್ಷದ ನನ್ನನ್ನು ನಡ್ಕೊಂಡಂಥ ರೀತಿ ನನಗೆ ಬೇಸರ ಆಗಿದೆ. ಆದರೆ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ನಾನು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ನಾನು ವಿಶೇಷವಾದಂಥ ಪ್ರಯತ್ನವನ್ನು ಮಾಡಿ ನಾನು ಗೆಲ್ಲಿಸಿದೆ. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ ಈಗಾಗಲೇ ಪತ್ರಗೋಷ್ಠಿಯಲ್ಲಿ, ನಾನು ಗೆದ್ದರೂ BJP, ಗೆದ್ದ ಮೇಲೆ ಯಾರೂ ಕರಿಬೇಕಾಗಿಲ್ಲ, ನೇರವಾಗಿ BJP ಕಚೇರಿ ಹೋಗಿ ನಾನು BJPಯ ವಿಧಾನ ಪರಿಷತ್ ಸದಸ್ಯನಾಗಿ ಇರ್ತೇನೆ. ಸೋತರು BJPಯ ಕಾರ್ಯಕರ್ತನಾಗಿ, ನಾವು ಉಚ್ಚಾಟನೆ ಮಾಡಿದರೆ BJPಯ ಕಾರ್ಯಕರ್ತನಾಗಿ ಚುನಾವಣೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತೇನೆ. ಅಂತೂ ಇಂಥ ನಿರ್ಧಾರಗಳಿಗೆ ನಾವು ಸರಿಯಾದಂಥ ಒಂದು ಉತ್ತರವನ್ನು ಕೊಡದೇ ಇದ್ದರೆ ಇನ್ನೂ ಭಾಳ ಕಷ್ಟ. ನಾವು ಲೋಕಸಭೆ ಚುನಾವಣೆಯಲ್ಲಿ ಏನೇ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಹೆಚ್ಚು ಕಮ್ಮಿ ಆಗಿದೆ, ಎಲ್ರಿಗೂ ಅಸಮಾಧಾನ ಇತ್ತು ಬೇರೆ ಬೇರೆ ಕಡೆ. ನಾನು ಇಲ್ಲಿದ್ದು ಹೇಳೋದಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಅಸಮಾಧಾನ ಇತ್ತು. ಜನ ಮೋದಿಗೋಸ್ಕರ ವೋಟ್ ಮಾಡಿದ್ದಾರೆ, ನಾವು ಕೆಲಸ ಮಾಡಿದ್ದೇವೆ. ಇದು ಹಾಗಲ್ಲ, ಇದರಲ್ಲಿ ಯಾವುದೇ ಸರ್ಕಾರ ರಚನೆ ಆಗುವಂಥ ಚುನಾವಣೆ ಅಲ್ಲ, ಅಥವಾ ಕೇಂದ್ರ ರಾಜ್ಯ ಸರ್ಕಾರ ಚುನಾವಣೆ ಅಲ್ಲ. ಇದು ಒಬ್ಬರು ಇಂಡಿವಿಜುವಲ್ ವಿಧಾನ ಪರಿಷತ್ ಸದಸ್ಯರಾಗುವಂಥ ಚುನಾವಣೆ. ಆ ದೃಷ್ಟಿಯಿಂದ ನಮ್ಮ ಕರಾವಳಿಗೆ ಆದಂಥ ಅನ್ಯಾಯ ಮತ್ತು ಆಯ್ಕೆಯಲ್ಲಿ ತೆಗೆದುಕೊಂಡಂಥ ಏನು ಮಾನದಂಡಗಳು, ಆಯ್ಕೆಯ ಮಾನದಂಡಗಳಲ್ಲಿ ಆದಂಥ ವ್ಯತ್ಯಾಸಗಳು, ಇದೆಲ್ಲವನ್ನು ನೋಡಿ ನಾನು ನಿಶ್ಚಯ ಮಾಡಿದೆ. ಮೂರನೇದು ಭಾಳ ಪ್ರಮುಖವಾಗಿ ಹೇಳ್ತೇನೆ, ಯಾರನ್ನು ಸೋಲಿಸ್ಲಿಕ್ಕೆ ನಾನು ನಿಲ್ತಾ ಇರೋದಲ್ಲ, ನಾನು ನಿಲ್ತಾ ಇರೋದು ನಾನು ಗೆದ್ದು ಶಾಸಕನಾಗಿ ಯಾವ ರೀತಿ ಕೆಲಸ ಮಾಡಿದ್ದೇನ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಪದವೀಧರ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನಾನು ಶಾಸಕನಾಗಿ, ನೀವು ಕೇಳ್ಬೋದು ಉಡುಪಿಯಲ್ಲಿ ಇವತ್ತು ಶಾಸಕನಾಗಿ ಇವತ್ತು ಹೆಜ್ಜೆ ಗುರುತಿಟ್ಟು ಹೋಗಿದ್ದೇನೆ. ಶಾಸಕರು ಅಂದರೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದು ನೀವು ಯಾರ ಹತ್ರ ಕೇಳ್ಬೋದು. ನಾನು ಅದು ನನಗೆ ಆತ್ಮತೃಪ್ತಿ ಇದೆ. ಹಿಂದೆ ಎಲ್ಲ ನಮ್ಮ ಪಾರ್ಟಿಯಿಂದಲೇ ಆಯ್ಕೆಯಾದಂಥವ್ರು ಎಷ್ಟು ಸರ್ತಿ ಇಲ್ಲಿ ಬಂದು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ಇಲ್ಲಿಯ ದೊಡ್ಡ ದೊಡ್ಡ ಇಶ್ಯೂಸ್ಗಳು ಬಂದಾಗ, ಮರಳು ಸಮಸ್ಯೆ ಬರುವಾಗ, ಬೇರೆ ಬೇರೆ ಸಮಸ್ಯೆಗಳು ಬಂದಾಗ ಎಷ್ಟು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಲ್ಲಿ ಮಾತಾಡಿದ್ದಾರೆ. ನಮ್ಮ ಕರಾವಳಿಯ ಸಮಸ್ಯೆಗಳ ಬಗ್ಗೆ ಏನು ರೆವೆನ್ಯೂಗಳಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳು, ಬೇರೆ ಬೇರೆ ವಿಷಯದ ಬಗ್ಗೆ ಎಷ್ಟು ಮಾತಾಡಿದ್ದಾರೆ ಅಂತ ಹೇಳುವಂಥ ಗೊತ್ತಿದೆ. ನಾನು ತಮ್ಮ ಮೂಲಕ ಪದವೀಧರ ಮತದಾರರಿಗೆ ವಿಶ್ವಾಸ ಕೊಡ್ತೇನೆ, ನಾನೊಬ್ಬ ಆ್ಯಕ್ಟಿವ್ MLC ಆಗಿರ್ತೇನೆ ಗೆದ್ದರೆ. ನಾನು ಮನಸ್ಸಿಗೆ ತುಂಬ ಬೇಸರ, ನೋವಿನಿಂದಲೇ ಸ್ಪರ್ಧಿಸ್ತಾ ಇರೋದು. ಆದರೆ ಇಂಥ ತಪ್ಪುಗಳು ಕೇಂದ್ರದ ನಾಯಕತ್ವ ಇರ್ಬೋದು, ರಾಜ್ಯದ ಅಧಿಕಾರಿಗಳು, ನಾನು ಹೇಳಿದಂಥ ವಿಷಯಗಳು, ಅದು ಕರಾವಳಿಯ ಭಾಗ ಅಂದರೆ ಸಂಪ್ರದಾಯ ಮುರಿದಂಥದ್ದು, ಕ್ಯಾಂಡಿಡೇಟ್ ಆಯ್ಕೆಯಲ್ಲಿ ಸೀನಿಯಾರಿಟಿ ಬಿಟ್ಟು ಇತ್ತೀಚೆಗೆ ಬಂದ ಇದೆಲ್ಲದ ವಿರುದ್ಧ ನಮಗೆ ಲೋಕಸಭೆ ಚುನಾವಣೆಯಲ್ಲಿ ಧ್ವನಿ ಆಗಲಿಕ್ಕಾಗಲ್ಲ, ಇದರ ತಪ್ಪು ಅಂತ ಹೇಳುವಂಥದ್ದು. ಸೊ ಇದು ಒಂದು ಸೂಕ್ತ ಅಂತ ನನಗೆ ಕನ್ವಿನ್ಸ್ ಆಯಿತು. ಸರಿ ಇದೆ, ನೀವು ಹೇಳುವಂಥದ್ದು ಸರಿ ಇದೆ, ಅಫಿಷಿಯಲ್ ಕ್ಯಾಂಡಿಡೇಟ್ನ ಎದುರು ನಾನು ನಿಲ್ಲುವಂಥದ್ದು ಸರಿಯಾ ತಪ್ಪಾ ಅಂತ. ನಾನು ನಿಮ್ಗೆ ಹೇಳಿದಲ್ಲ, ನಾನಿವತ್ತು ಅಲ್ಲಿ ಚಿಹ್ನೆ ಇಲ್ಲದಿದ್ದರಿಂದ ನಿಂತ್ಕೊಂಡದ್ದು. ಮತ್ತು ಎರಡನೇದು, ನಾನು ಕೆಲಸ ಮಾಡುವಂಥವನು. ಈಗ ನಾನು MLA ಇಲ್ಲ, ಇನ್ನು ನನಗೆ ವಿಧಾನ ಪರಿಷತ್ ಕೊಡ್ತೇನೆ ಅಂತ ಹೇಳಿದ್ರು ಕೊಡಲಿಲ್ಲ. ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಕೆಲಸ ಮಾಡ್ತೇನೆ ಅಂತ ಹೇಳೋ ಕಾರಣಕ್ಕೋಸ್ಕರ ನಿಂತದ್ದು. ಹಾಂ, ನೀವು ಹೇಳಿದ ತೊಂದರೆ ಆಗ್ತದಾ? ಆಗ್ಬೋದು, BJPಗೆ ಸ್ವಲ್ಪ ತೊಂದರೆ ಆಗ್ಬೋದು. ಆದರೆ ನನಗೆ ವಿಶ್ವಾಸ ಇದೆ, ನಾನು ಗೆಲ್ಲಿಕ್ಕೋಸ್ಕರ ನಿಂತದ್ದು. ನಾನು ಗೆದ್ದು ಮತ್ತೆ BJPಗೆ ಹೋಗಿ BJPಗೆ ನ್ಯಾಯ ಕೊಡ್ತೇನೆ, ಶಕ್ತಿ ತುಂಬ್ತೇನೆ. ನನಗೆ ಪಕ್ಷದ ಬಗ್ಗೆ ಕೆಲಸ ಮಾಡಿದ ಬಗ್ಗೆ, ಯಾವುದು 2023 ತಪ್ಪಿದ ಬಗ್ಗೆ ಬೇಸರ ಇದೆ, ಅದು ಬೇರೆ ವಿಷಯ. ಯಾರಿಗೂ ಬೇಸರ ಆಗ್ತದೆ. ಸಿಟ್ಟಿಂಗ್ ಒಂದು ಸರ್ತಿಯೂ ಸೋಲ್ದಿದ್ದ ಅಭ್ಯರ್ಥಿಯನ್ನು ಯಾವುದೋ ಜಾತಿಯ ಕಾರಣಕ್ಕೋಸ್ಕರ ನಾವು ಸೀಟ್ಕೊಳ್ಳೋ ಬೇಸರ ಆಗ್ತದೆ. ಆದರೆ ಆನಂತರ ಪಕ್ಷದ ಪರವಾಗಿ ನಾನು ಕೆಲಸ ಮಾಡಿದ್ದಕ್ಕೆ ನನಗೆ ಗೌರವ ಇದೆ ಸರ್. ನೀವು ಇವತ್ತು ನೆನಪು ಮಾಡ್ಕೊಳ್ಳಿ, ಯಾವುದಾದ್ರೊಬ್ಬ ಶಾಸಕ ಇಡೀ ದೇಶದಲ್ಲಿ ಸಿಟ್ಟಿಂಗ್ ಇರುವಾಗ ಎರಡೆರಡು ಚುನಾವಣೆಯಲ್ಲಿ ಇನ್ನೊಂದು ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡಿದಂಥದ್ದು ನಾನು. ಆಗ ಸುಧಾಕರ್ ಶೆಟ್ಟಿನ ಕ್ಯಾಂಡ್ ಕೊಟ್ಟರು. ಅವರು ಪಾಪ ಜೀವಂತ ಇರುವವರೆಗೆ ನನ್ನನ್ನು ನೆನಪಿಸ್ತಾ ಇದ್ರು. 2018ರಲ್ಲಿ ಚುನಾವಣೆ ಬರುವಾಗ ರಘುಪತಿ ಭಟ್ರಿಗೆ ಸೀಟ್ ಕೊಡಬೇಕು ಅಂತ ಹೇಳ್ತಾ ಇದ್ರು. ಯಾಕಂದರೆ ಅವ್ರ ಪರವಾಗಿ ಅವರು ಎಷ್ಟು ಕೆಲಸ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಕೆಲಸ ಮಾಡಿದ್ರು. ಈ ಸರ್ತಿಯು ಯಶ್ಪಾಲ್ ಸುವರ್ಣವ್ರು ನಿಂತಾಗ ಅಷ್ಟೇ, ಎರಡೆರಡು ಚುನಾವಣೆಯಲ್ಲಿ ಸೀಟ್ ನಿರಾಕರಿಸಲ್ಪಟ್ಟಾಗ ಪಕ್ಷದ ಪರವಾಗಿ ಕೆಲಸ ಮಾಡಿದಂಥ ಏಕೈಕ ಇಡೀ ರಾಜ್ಯದಲ್ಲಿ ಯಾರಿದ್ದಾರೆ? ಒಂದು ಸರ್ತಿ ಆದಾಗ ಯಾರೋ ಮಾಡಿರ್ಬೋದು, ಎರಡೂ ಸರ್ತಿ ರಿಪೀಟ್ ಆದಾಗಲೂ ನಾನು ಮಾಡಿದ್ದೇನೆ, ಉಡುಪಿಯಲ್ಲಿ ಮಾಡಿದ್ದೇನೆ ಸರ್. ನನಗೆ ಪ್ರಭಾರಿ ನಾನು ತುಂಬ ಮಾಡಿದ್ದೇನೆ. ನಾನು ವಾರದಲ್ಲಿ 3 ದಿವಸ 4 ದಿವಸ ಶಿವಮೊಗ್ಗದಲ್ಲಿರ್ತಿದ್ದೆ. ಉಡುಪಿಯಲ್ಲಿ ನನ್ನ ಉಡುಪಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಶಕ್ತಿ ಕೇಂದ್ರಗಳಿಗೆ ಹೋಗಿದ್ದೇನೆ, ಸಭೆ ಮಾಡಿದ್ದೇನೆ. ಅದು ನೀವು ಯಾರ ಹತ್ರ ಕೇಳ್ಬೋದು, ಅವ್ರ ಹತ್ರ ಕೇಳ್ಬೋದು, ಯಾರ ಹತ್ರ. ನಾನು ಮೊನ್ನೆಯವರೆಗೆ, ನಾನು ನಿರ್ಧಾರ ಪ್ರಕಟ ಆಗುವವರೆಗೆ BJPಯ ಪ್ರತಿ ಚುನಾವಣೆಯಲ್ಲೂ ಜೀವ ಬಿಟ್ಟು ಎಲ್ಲರಿಗಿಂತ ಜಾಸ್ತಿ. ನೀವು ಗಣೇಶ್ ಕಾರ್ಣಿಕರಿಗೆ ಕೇಳಿ, ಕಳೆದ ಚುನಾವಣೆಯಲ್ಲಿ ಅಷ್ಟು 5 MLA ಗೆದ್ದಿತ್ತು. ಅವ್ರು ಈಗಲೂ ಹೇಳ್ತಾರೆ ರಘುಪತಿ ಭಟ್ರು ಮಾತ್ರ ಆಗ ಕೆಲಸ ಮಾಡಿ. ಯಾಕಂದರೆ ಈ ಚುನಾವಣೆಗೆಲ್ಲ MLAಗಳು ಕೆಲಸ ಮಾಡಲ್ಲ ಪದವಿ. ನಾನು ಹಾಗಲ್ಲ, ಚುನಾವಣೆ ಬಂತು ಅಂತಂದರೆ ನಾನು ರೆಡಿ, ನನ್ನ ಕೆಲಸ
ಈಗ ನಿಮ್ಗೆ ಯಾಕೆ ನಿರಾಕರಣೆ? ಅವರ ಜೊತೆಗೆ ನೀವು
ಅವ್ರ ಜೊತೆ ಕೆಲಸ ಮಾಡಿದ್ದೇನೆ ನಾನು. ಅಷ್ಟಾಗಿಯೂ ನನಗೆ ಯಾಕೆ ತಪ್ಪಿತ್ತು ಅಂತ ಆಶ್ಚರ್ಯ, ಇವತ್ತಿಗೂ ನನಗೆ ಗೊತ್ತಿಲ್ಲ, ಇನ್ನೂ ಅದಕ್ಕೆ ಉತ್ತರ ಸಿಗಲಿಲ್ಲ ಯಾಕೆ ಅಂತ. ಅಲ್ಲ, ನನ್ನ ಗ್ರಹ ದೋಷ ಇದು ಸರಿ ಇಲ್ವಾ, ಜಾತಕ ಸರಿ ಇಲ್ವಾ ಎಂತ ಗೊತ್ತಿಲ್ಲಪ್ಪ. ಪ್ರತಿ ಚುನಾವಣೆಯಲ್ಲೂ ನೋಡಿ, 2004 ಎಲ್ಲ ಚುನಾವಣೆಯಲ್ಲೂ ನನಗೆ ಭಾಳ ಲಾಸ್ಟಿಗೆ ಟಿಕೆಟ್ ಡಿಕ್ಲೇರ್ ಆಗೋದು ಆದರೆ ಒಂದು ಸಂತೋಷ, ಸಮಾಧಾನ ಅಂದರೆ ನಾನು ಸ್ಪರ್ಧಿಸಿದ ಇಷ್ಟವರೆಗೆ 4 ಚುನಾವಣೆ ಸ್ಪರ್ಧೆ ಮಾಡಿದೆ. ಒಂದು ವಿಧಾನಸಭೆ, ಒಂದು ನಗರಸಭೆ, 3 ವಿಧಾನಸಭಾ ಚುನಾವಣೆ. ಆ 4 ಚುನಾವಣೆಯಲ್ಲಿ ಜನರು ಗೆಲ್ಲಿಸಿದ್ದಾರೆ. ವೋಟ್ ಸೀಟ್ ಕೊಡುವಾಗ ಭಾಳ ಕಷ್ಟ ಆಗಿ ಲಾಸ್ಟ್ ಮಿನಿಟೆಲ್ಲ ಕೊಟ್ಟದಿದೆ, ಆದರೆ ಜನ ಗೆಲ್ಲಿಸಿದ್ದಾರೆ. ಅದೇ ವಿಶ್ವಾಸದಲ್ಲಿ ಇವತ್ತಿದ್ದೆ ನಾನು, ಜನ ನಮ್ಮನ್ನು ಗೆಲ್ಲಿಸ್ತಾರೆ ಅಂತ. ಯಶಸ್ವಿ ಆಗೋದಾದ್ರೆ ನಾನು ಇವತ್ತು ಇಲ್ಲಿ ಬಂದು ನಿಮ್ಮ ಪತ್ರಿಕಾಗೋಷ್ಠಿ ಮಾಡ್ತೇನೆ. ನಾನು ನೋಡಿ ಒಂದು ಸ್ಪಷ್ಟ ನಿರ್ಧಾರ, ಗೆಲ್ಲಿ ಸೋಲಿ, ನಾನು ಗೆಲ್ಲಿಕ್ಕೆ ನಿಂತದ್ದು, ಗೆಲ್ಲಿ ಸೋಲಿ. ನಾನು ಒಮ್ಮೆ ಇಟ್ಟ ಹೆಜ್ಜೆಯನ್ನು ಹೆಜ್ಜೆ ಇಡುವ ಮೊದಲು ನಾನು ತುಂಬ ಯೋಚನೆ ಮಾಡ್ತೇನೆ. ಯೋಚನೆ ಮಾಡಿದ ಮೇಲೆ ನಾನು ಹಿಂದೆ ಬರಲ್ಲ, ಇದು ಭಾಳ ಸ್ಪಷ್ಟ. ಬೇರೆ ಬೇರೆ ಒತ್ತಡಗಳು ನನಗೀಗ 2-3 ದಿವಸ ಬರ್ತಾಯಿದೆ, ಆದರೆ ಅದಿಲ್ಲ. ನಾನು ನಿಂತಾ ಇರೋದು ಕಾರ್ಯಕರ್ತರ ಧ್ವನಿಯಾಗಿ ನಿಂತಾ ಇರೋದು. ಈ ಇಂಥ ತಪ್ಪುಗಳ ವಿರುದ್ಧ ಯಾರಾದರೂ ಒಬ್ಬರು ಮಾತಾಡಲೇಬೇಕು, ಇದು ಗೊತ್ತಾಗಬೇಕು, ಕೇಂದ್ರಕ್ಕೂ ರಾಜ್ಯಕ್ಕೂ ಗೊತ್ತಾಗಬೇಕು. ಒಟ್ಟಾರೆ ನೀವು ಕರಾವಳಿಯನ್ನು ಓಟ್ ಹಾಕ್ತಾರೆ ಅಂತ ಹೇಳುವ ಕಾರಣಕ್ಕೋಸ್ಕರ ನೀವು ನಿರ್ಲಕ್ಷ್ಯ ಮಾಡಿದರೆ ಇದಕ್ಕೆ ಪ್ರಾಮಾಣಿಕವಾದಂಥ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ನಾನು ಸಾಯುವಾಗ ನನ್ನ ಶವದ ಮೇಲೆ BJPಯ ಧ್ವಜ ಇರಬೇಕು ಅಂತ ಹೇಳಿದವರು ಅನ್ಯಾಯ ಆದರೆ ಪ್ರತಿಭಟಿಸ್ತಾರೆ ಅಂತ ಹೇಳುವಂಥದ್ದು ಕೇಂದ್ರ ನಾಯಕತ್ವ ಗೊತ್ತಾಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಸ್ಪರ್ಧಿಸ್ತಾ ಇದ್ದೇನೆ. ಯಾರು ನೋನ್ ಫಿಗರ್, ಯಾರು ಕೆಲಸ ಮಾಡಿದಂಥವ್ರು ಅವ್ರಿಗೆ ಗೊತ್ತಿದೆಯಲ್ಲ. ಸಾಧಾರಣ ಇವತ್ತು ನಾನು ಶಾಸಕನಾಗಿ ಕೆಲಸ ಮಾಡಿದಂಥದ್ದು ಹಿಜಾಬ್ ಇಶ್ಯೂ ಅಲ್ಲಿ ನಾನು ಯಾವ ರೀತಿ ಗಟ್ಟಿಯಾಗಿ ಯೂನಿಫಾರ್ಮ್ನ ವಿಷಯದಿಂದ ನಿಂತ್ಕೊಂಡು, ಯಾವುದೇ ಧರ್ಮದ ಪರದ್ದಲ್ಲ, ಯೂನಿಫಾರ್ಮ್ನ ವಿಷಯದಿಂದ ನಿಂತ್ಕೊಂಡು ಹೈಕೋರ್ಟಲ್ಲಿ ಯಶಸ್ಸಾದು ನಮ್ಮ ನೇತೃತ್ವ, ಇದೆಲ್ಲ ಜನ ನೋಡಿದ್ದಾರೆ. ಆ ದೃಷ್ಟಿಯಿಂದ ಅವ್ರ ಕೈ ರಘುಪತಿ ಭಟ್ರಿಗೆ ಹೋಗ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಸುನೀಲ್ ಕುಮಾರ್ ಎಲ್ಲರೂ ಇದ್ದಾಗಲೇ ನಾನು ಆಗ ಪದವೀಧರ ಇದಾಗುವಾಗ ಮತ್ತೆ ಸಂತೋಷ್ ಜಿ ಅವ್ರ ಹತ್ರ ನಾನು ಹೋಗಿದ್ದೇನೆ, ರಾಜೇಶ್ ಜಿ ಅವ್ರ ಹತ್ರ ಹೋಗಿದ್ದೇನೆ. ಅವರೆಲ್ಲರೂ ನನಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರ ಹತ್ರ ಹೋಗಿದ್ದೇನೆ. ಸರ್, ವಿಧಾನಸಭೆ ಚುನಾವಣೆಯಲ್ಲಿ ನಾನೇನು ಭಾಳ ಕೇಳಲಿಕ್ಕೆ ಹೋಗಲಿಲ್ಲ, ಅಂದರೆ ಸಿಟ್ಟಿಂಗ್ ಇದ್ದೆ, ಸಿಗ್ತದೆ ಅಂತ ವಿಶ್ವಾಸದಲ್ಲಿದ್ದೆ. ಈಗ ಆಗ್ತದೆ ಅಂತ ಗೊತ್ತಿರಲಿಲ್ಲ ನನಗೆ. It was shocking. Srinivas Shettar last minute ಇಲ್ಲ ಹೇಳಿತು, 2 ಬ್ರಾಹ್ಮಣ ಆಗೋದಿಲ್ಲ ಅಂದರು. ಆಮೇಲೆ ಮಾತಾಡಲಿಕ್ಕೆ ಶುರು ಮಾಡಿದೆ ಶ್ರೀನಿವಾಸ್ ಶೆಟ್ಟರ್, ಇಲ್ಲ ಇಲ್ಲ ಯಾರು ನಿಮ್ಗೆ ತಪ್ಪಿಸೋದಿಲ್ಲ, ನೀವು ಪರ್ಫಾರ್ಮಿಂಗ್ MLA, 2 ಬ್ರಾಹ್ಮಣರದು ನಿಮ್ಗೆ ಕೊಡ್ತೇವೆ ಅಂದರು. ಮುಂಚಿನ ಸಂಜೆವರೆಗೂ ಎಲ್ಲರದ್ದು ಕೇಳುವಾಗ ಇತ್ತು ಅಂತ ನಾನು ಶುರುವಿಗೆ ನಾನು ಲಾಬಿ ಮಾಡ್ಕೊಂಡು ಹೋಗಲಿಲ್ಲ. ಆಗ ಯಾಕೆ ಕೆಲಸ ಇತ್ತು, 226 ಬೂತಲ್ಲಿ ಕಾರ್ಯಕರ್ತರು ಒಂದು ಅಭಿಪ್ರಾಯ ಇತ್ತು. ಯಾಕೆ ಅಂದರೆ ಅದು ಸಾಮಾಜಿಕ ನ್ಯಾಯ ಅಂತ ಹೇಳಿ ತೆಗೆದ್ರು. ಈಗಲೂ ಸಾಮಾಜಿಕ ನ್ಯಾಯ ಕೊಡಬೇಕಿತ್ತಲ್ಲ. ಈಗ ಆಗ ಸಾಮಾಜಿಕ ನ್ಯಾಯಕ್ಕೋಸ್ಕರ ನನ್ನ ಸೀಟ್ ತಪ್ಪಿದ್ದು, ಈಗ ಸಾಮಾಜಿಕ ನ್ಯಾಯ ಅಲ್ವಾ? ಕರಾವಳಿಗೆ ಕೊಡಬೇಕಾದ್ದು ಸಾಮಾಜಿಕ ನ್ಯಾಯ ಅಲ್ವಾ?